ಎಲ್ರಿಗೂ ನಮಸ್ಕಾರ, ನಾನು Harshitha. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವಾಗ ತುಂಬಾ ಸುದ್ದಿ ಆಗ್ತಾ ಇದೆ. ಇವಾಗ ಎಲ್ಲರೂ ಮನೆ ಬಾಗಿಲಿಗೂ ಕೂಡ ಒಂದು ಸ್ಟಿಕ್ಕರ್ನ ಅಂಟಿಸಿ ಹೋಗ್ತಾ ಇದ್ದಾರೆ. KEB ಅವರು ಕರೆಂಟ್ ಬಿಲ್ ಬರೆಯೋಕ್ಕೆ ಬಂದಾಗ ಎಲ್ಲರ ಮನೆಗೂ ಕೂಡ ಸ್ಟಿಕ್ಕರ್ ಅಂಟಿಸಿದ್ದಾರೆ ಮತ್ತು ಅದರಲ್ಲಿ ಮೆನ್ಷನ್ ಮಾಡಿದ್ದಾರೆ ಈ ಸ್ಟಿಕ್ಕರ್ ಕೀಳಬೇಡಿ ಅಂತ ಹೇಳ್ಬಿಟ್ಟು. ಇನ್ನೂ ಕೂಡ ಎಲ್ಲರೂ ಕಂಪ್ಲೀಟಾಗಿ ಎಲ್ಲರ ಮನೆಗೂ ಬಂದಿಲ್ಲ ಅನ್ಕೊತೀನಿ. ತುಂಬ ಜನಕ್ಕೆ ಬಂದಿದೆ, ಇನ್ನೂ ಒಂದು ಸ್ವಲ್ಪ ಜನದ ಮನೆಗೆ ಅಂಟಿಸಿಲ್ಲ ಅನ್ಕೊತೀನಿ. ಅಂಟಿಸಿರೋರು ಭಯ ಪಡೋದಕ್ಕೆ ಹೋಗ್ಬೇಡಿ, ಅಂಟಿಸಿಲ್ಲ ಅನ್ನೋರು ಕೂಡ ಭಯ ಪಡೋದಕ್ಕೆ ಹೋಗ್ಬೇಡಿ. ಒಂದಿಷ್ಟು ಜನಕ್ಕೆ ಇಲ್ಲಿ ಆಲ್ರೆಡಿ ಭಯ ಆಗಿದೆ. ಯಾಕಂತಂದರೆ ಇವಾಗ ರೇಷನ್ ಕಾರ್ಡ್ಗಳನ್ನ ಬೇರೆ ಕ್ಯಾನ್ಸಲ್ ಮಾಡ್ತಾ ಇದ್ದಾರೆ. ಇದನ್ನು ಸ್ಟ್ರಿಕ್ಟಾಗಿ CM Siddaramaiah sir ಅವರೇ ಆರ್ಡ್ರ್ ಮಾಡಿದ್ದಾರೆ, ಯಾರೆಲ್ಲ ಅನರ್ಹರಿದ್ದಾರೆ ಅವರ ಎಲ್ಲ ರೇಷನ್ ಕಾರ್ಡ್ಗಳನ್ನು ಕೂಡ ಕ್ಯಾನ್ಸಲ್ ಮಾಡಿ ಅಂತ ಹೇಳ್ಬಿಟ್ಟು. ಅದ್ರ ಜೊತೆಗೆ ಯಾರೆಲ್ಲ GST pay ಮಾಡ್ತಾ ಇದ್ದೀರಾ, ಯಾರೆಲ್ಲ ಟ್ಯಾಕ್ಸ್ ಪೇ ಮಾಡ್ತಾ ಇದ್ದೀರಾ, ಯಾರೆಲ್ಲ ಅನ್ಎಲಿಜಿಬಲ್ ಇದ್ದೀರಾ ಅವ್ರು ಯಾರು ಕೂಡ ಉಚಿತ ಕರೆಂಟ್ ಪಡೆಯೋಂಗಿಲ್ಲ ಅಂತಲೂ ಕೂಡ ಫಸ್ಟಿಂದನೂ ಕೂಡ ರೂಲ್ಸ್ ಇದೆ. ಸೊ ಅದನ್ನೇನಾದರೂ ಕಂಡುಹಿಡಿಯೋಕ್ಕೆ ಅಥವಾ ರೇಷನ್ ಕಾರ್ಡ್ಗಳನ್ನ ಏನಾದರೂ ಕ್ಯಾನ್ಸಲ್ ಮಾಡೋಕ್ಕೆ ಏನಾದರೂ ಈ ರೀತಿ ಸ್ಟಿಕ್ಕರ್ಗಳನ್ನ ಅಂಟಿಸ್ತಾ ಇದ್ದಾರಾ ಅಂತೇಳ್ಬಿಟ್ಟು ತುಂಬ ಜನಕ್ಕೆ ಡೌಟ್ ಬಂದಿದೆ ಅಲ್ವಾ. ಸೊ ಇಲ್ಲಿ ಯಾರು ಕೂಡ ಭಯ ಪಡೋ ಅಗತ್ಯ ಇಲ್ಲ. ನಿಮ್ಮ ಮನೆಗೆ ಸ್ಟಿಕ್ಕರ್ ಅಂಟಿಸಿದ್ದಾರೆ ಅಂತಂದ್ರೂ ಕೂಡ ಯಾರು ಕೂಡ ಭಯ ಪಡೋದಕ್ಕೆ ಹೋಗಬೇಡಿ. ಇನ್ನು ಎಲ್ಲರ ಮನೆಗೂ ಕೂಡ ಅಂಟಿಸಿಲ್ಲ, ಕೆಲವೊಂದಿಷ್ಟು ಜನರಿಗೆ ಮನೆಗಳಿಗೆ ಅಂಟಿಸಿದ್ದಾರೆ, ಇನ್ನೂ ಕೆಲವೊಂದಿಷ್ಟು ಜನದ ಮನೆಗಳಿಗೆ ಅಂಟಿಸಿಲ್ಲ. ಅಂಟಿಸಿರೋರು ಭಯ ಪಡಬೇಡಿ, ಅಂಟಿಸಿಲ್ಲ ಅನ್ನೋರು ಕೂಡ ಭಯ ಪಡಬೇಡಿ. ಇದರಿಂದ ಏನು ಉಪಯೋಗ ಆಗುತ್ತೆ, ಯಾಕೆ ಅಂಟಿಸ್ತಾ ಇದ್ದಾರೆ, ಇದರಿಂದ ಏನಾದರೂ ತೊಂದರೆ ಆಗುತ್ತಾ ಅಥವಾ ಇದರಿಂದ ಏನಾದರೂ ಉಪಯೋಗ ಆಗುತ್ತಾ, ಎಲ್ಲದನ್ನು ಕೂಡ ಈ ಒಂದು ವಿಡಿಯೋದಲ್ಲಿ ಕ್ಲಿಯರಾಗಿ ಇನ್ ಡೀಟೇಲ್ ಆಗಿ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಯಾರು ಕೂಡ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಹಾಗೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಹೊಸ್ದಾಗಿ ಏನಾದರೂ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂತಂದರೆ ಪ್ಲೀಸ್ Harshitha YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಒಂದು ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ, ಪ್ಲೀಸ್ ಲೈಕ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇವಾಗ ಕರೆಂಟ್ ಬಿಲ್ ಬರೆಯೋದಕ್ಕೆ ಬಂದಾಗ ಪ್ರತಿಯೊಬ್ಬರು ಮನೆಗೂ ಕೂಡ ಒಂದು ಸ್ಟಿಕ್ಕರ್ನ ಅಂಟಿಸ್ತಾ ಇದ್ದಾರೆ. ಆ ಸ್ಟಿಕ್ಕರ್ನು ಕೂಡ ನಾನು ಇಲ್ಲಿ ಹಾಕ್ತೀನಿ ನೋಡಿ. ಈ ಸ್ಟಿಕ್ಕರ್ ಕೀಳಬೇಡಿ ಅಂತಲೂ ಕೂಡ ಮೆನ್ಷನ್ ಮಾಡಿದ್ದಾರೆ. ಹಾಗೆ ನಿಮ್ಮ ಕರೆಂಟ್ ಬಿಲ್ಲಲ್ಲಿ ನಂಬರ್ ಇರುತ್ತಲ್ಲ, ಆ ನಂಬರನ್ನು ಕೂಡ ಮೆನ್ಷನ್ ಮಾಡಿ ಬರಿತಾ ಇದ್ದಾರೆ. ಸೊ ಅದು ಜನಗಳಿಗೆ ಏನಾಗ್ಬಿಟ್ಟಿದೆ ಅಂತಂದರೆ, ಇವರು ರೇಷನ್ ಕಾರ್ಡ್ನ ಅನ್ಎಲಿಜಿಬಲ್ ಇರ್ತಾರಲ್ವ, ಅರ್ಹರಿರಲ್ವಲ್ಲ, ಅವರೆಲ್ಲ ರೇಷನ್ ಕಾರ್ಡ್ಗಳನ್ನ ಇಟ್ಕೊಂಡಿದ್ದಾರಲ್ವ. ಸೊ ಇವಾಗ ರೇಷನ್ ಕಾರ್ಡ್ ಬೇರೆ ಕ್ಯಾನ್ಸಲ್ ಮಾಡ್ತಾ ಇದ್ದಾರೆ. ರೇಷನ್ ಕಾರ್ಡ್ ಕ್ಯಾನ್ಸಲ್ ಮಾಡೋಕ್ಕೋಸ್ಕರ ಈ ರೀತಿಯಾಗಿ ಮಾಡ್ತಾ ಇದ್ದಾರೆ, ಅಥವಾ ಕೆಲವೊಂದಿಷ್ಟು ಜನ ಏನು ಮಾಡಿದ್ದಾರೆ, ಫೇಕ್ ದಾಖಲೆಗಳನ್ನೆಲ್ಲ ಕೊಟ್ಟು ರೇಷನ್ ಕಾರ್ಡ್ಗಳನ್ನ ಮಾಡಿಸ್ಕೊಂಡಿದ್ದಾರಲ್ವ. ಸೊ ಅದನ್ನೇನಾದರೂ ಕಂಡುಹಿಡಿಯೋಕೆ ಈ ರೀತಿ ಮಾಡ್ತಾ ಇದ್ದಾರೆ. ಅಥವಾ ಕರೆಂಟ್ ಬಿಲ್ನು ಕೂಡ ಅಷ್ಟೇ, GST pay ಮಾಡೋ, ಟ್ಯಾಕ್ಸ್ ಪೇ ಮಾಡೋರಿಗೆಲ್ಲ ಕರೆಂಟ್ ಬಿಲ್ ಫ್ರೀ ಇಲ್ಲ ಅಂತ ಹೇಳ್ತಾ ಇದ್ರು. ಸೊ ಅವರು ಏನಾದರೂ ಪಡಿತಾ ಇದ್ದಾರೆ ಅಂತ ಏನಾದರೂ ಈ ರೀತಿಯಾಗಿ ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ತುಂಬ ಜನರಿಗೆ ಭಯ ಆಗಿಬಿಟ್ಟಿದೆ. ಇವ್ರು ಯಾಕೆ ಅದರಲ್ಲೂ ಕೆಲವೊಂದಿಷ್ಟು ಮನೆಗಳಿಗೆ ಹಾಕಿದ್ದಾರೆ, ಕೆಲವೊಂದಿಷ್ಟು ಮನೆಗಳಿಗೆ ಅಂಟಿಸಿಲ್ಲ ಅವರು. ಸೊ ಹಾಗಾಗಿ ನಮ್ಮ ಮನೆಗೆ ಯಾಕಾಗಿದ್ದಾರೆ, ಇವ್ರಿಗೆ ಯಾಕಾಗಿಲ್ಲ ಹಾಕಿಲ್ಲ. ಈಗ ಅಕ್ಕಪಕ್ಕದ ಮನೆಯಲ್ಲೇ ಒಂದು ಮನೆಗೆ ಹಾಕಿ ಒಂದು ಮನೆಗೆ ಬಿಟ್ಟರೆ, ಸೊ ಇವ್ರು ನಮಗೆ ಮಾತ್ರ ಹಾಕಿದ್ದಾರೆ, ಇವ್ರಿಗೆ ಹಾಕಿಲ್ಲ, ಯಾಕೆ ಹಾಕಿಲ್ಲ, ನಮಗೆ ಯಾಕೆ ಹಾಕಿದ್ದಾರೆ, ನಮ್ಮ ರೇಷನ್ ಕಾರ್ಡ್ ಏನಾದರೂ ಕ್ಯಾನ್ಸಲ್ ಆಗಿ ಹೋಗ್ಬಿಡುತ್ತಾ ಅಥವಾ ನಮಗೆ ಏನಾದರೂ ತೊಂದರೆ ಆಗಿದೆಯಾ? ಸೊ ಈ ರೀತಿ ಎಲ್ಲ ಅನ್ಸೋದು ಸಹಜನೇ. ಬಟ್ ಯಾರು ಕೂಡ ಭಯ ಪಡೋಕೆ ಹೋಗ್ಬೇಡಿ. ಎಲ್ಲರ ಮನೆಗೂ ಇನ್ನೂ ಕಡ್ಡಾಯವಾಗಿ ಎಲ್ಲರ ಮನೆಗೂ ಬಂದಿಲ್ಲ, ಕೆಲವೊಂದಿಷ್ಟು ಜನ ಮನೆಗೆ ಬಂದಿದ್ದಾರೆ. ಇವಾಗ ನಮ್ಮ ಏರಿಯಾದಲ್ಲಿ ನಾನೇ ನೋಡಿದಾಗ ಇಲ್ಲಿ ಕೆಲವೊಂದಿಷ್ಟು ಜನರ ಮನೆಗೆ ಅಂಟಿಸಿದ್ದಾರೆ, ನಮ್ಮ ಮನೆಗೂ ಕೂಡ ಹಾಕಿದ್ದಾರೆ, ಕೆಲವೊಂದಿಷ್ಟು ಮನೆಗಳಿಗೆ ಹಾಕಿಲ್ಲ. ಸೊ ಎಲ್ಲೆಲ್ಲಿ ಮನೆಗಳು ಸಿಗ್ತವೆ ಆ ಮನೆಗಳಿಗೆ ಸುಮ್ಮನೆ ಅಂಟಿಸ್ಕೊಂಡು ಹೋಗ್ತಾ ಇದ್ದಾರೆ ಅಷ್ಟೇ.
ಇದರಿಂದ ಏನು ಉಪಯೋಗ, ಯಾಕೆ ಅಂಟಿಸ್ತಾ ಇದ್ದಾರೆ ಅಂತಂದರೆ, ಇದರಲ್ಲಿ ಶೈಕ್ಷಣಿಕ ಮತ್ತು ಸಾಮಾಜಿಕವಾಗಿ ಸರ್ವೇನ ಮಾಡೋದಕ್ಕೆ ಅಂತ ಅಂದ್ಬಿಟ್ಟು ಈ ರೀತಿಯಾಗಿ ಮಾಡ್ತಾ ಇರುವಂಥದ್ದು ಅಷ್ಟೇ. ಇದರಿಂದ ಯಾರಿಗೂ ಏನು ತೊಂದರೆ ಆಗಲ್ಲ, ಯಾರಿಗೂ ಏನು ಲಾಭ ಆಗಲ್ಲ, ಯಾರಿಗೂ ಏನು ನಷ್ಟ ಆಗಲ್ಲ, ಯಾರು ಕೂಡ ಭಯ ಪಡೋದಕ್ಕೆ ಹೋಗ್ಬೇಡಿ. ಹಿಂದೆಲ್ಲ ಜಾತಿ ಗಣತಿ ಅಂತ ಹೇಳ್ಬಿಟ್ಟು ಯಾವ ರೀತಿಯಾಗಿ ಮಾಡ್ತಾಯಿದ್ರು ನೋಡಿ, ಆ ರೀತಿಯಾಗಿ ಇದು ಒಂದು ರೀತಿ ಸಮೀಕ್ಷೆ ಅಷ್ಟೇ. ಅದು ಬಿಟ್ಟು ಬೇರೆ ಇನ್ನೇನು ಇಲ್ಲ, ಇದರಲ್ಲಿ ಭಯ ಪಡೋ ಅಂಥ ಅಗತ್ಯ ಏನೂ ಇಲ್ಲ, ಓಕೆನಾ? ಇನ್ನು ಸೆಪ್ಟೆಂಬರ್, ಇದೇ ತಿಂಗಳು ಸೆಪ್ಟೆಂಬರ್ 22ನೇ ತಾರೀಕಿಂದ ಅಕ್ಟೋಬರ್ 7ನೇ ತಾರೀಕುವರೆಗೂ ಕೂಡ ಈ ಒಂದು ಸಮೀಕ್ಷೆ ನಡೆಯುತ್ತೆ. ಆ ಸಮೀಕ್ಷೆ ನಡೆಯೋ ಟೈಮಲ್ಲಿ ಅಧಿಕಾರಿಗಳು ನಿಮ್ಮ ಮನೆಗಳಿಗೆ ಬರ್ತಾರೆ. ಇದು ರಾಜ್ಯಾದ್ಯಂತ ನಡೀತಾ ಇರುವಂಥದ್ದು. ಇದು ಬರೀ ಕೇವಲ ಒಂದು ಡಿಸ್ಟಿಕ್ಕು, ಎರಡು ಡಿಸ್ಟಿಕ್ಕು, ಮೂರು ಡಿಸ್ಟಿಕ್ಕು ಅಲ್ಲ, ಇಡೀ ನಮ್ಮ ಕರ್ನಾಟಕದಲ್ಲಿ ರಾಜ್ಯಾದ್ಯಂತ ಎಲ್ಲ ಜಿಲ್ಲೆಗಳಲ್ಲೂ ಎಲ್ಲ ಮನೆಗಳಿಗೂ ಕೂಡ ಸಮೀಕ್ಷೆಗೆ ಬಂದೇ ಬರ್ತಾರೆ, ಓಕೆನಾ? ಬಂದು ಏನು ಮಾಡ್ತಾರೆ, ರಾಜ್ಯಾದ್ಯಂತ ಸಮೀಕ್ಷೆನ ಮಾಡ್ತಾರೆ. ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ 2025ರಲ್ಲಿ ನಡೀತಾ ಇರುವಂಥದ್ದು ಇದು. ಸೊ ಯಾರು ಕೂಡ ಭಯಪಡೋ ಅಗತ್ಯ ಇಲ್ಲ. ಈ ಬಗ್ಗೆ ಹಿಂದುಳಿದ ವರ್ಗ ಮತ್ತು ಕಲ್ಯಾಣ ಇಲಾಖೆಯಿಂದನೇ ಮಾಹಿತಿನ ಕೊಟ್ಟಿರುವಂಥದ್ದು. ಹಿಂದುಳಿದ, ಅದ್ರ ಮೇಲೆ ಹಿಂದುಳಿದ ವರ್ಗಗಳು ಅಂತಲೂ ಕೂಡ ಮೆನ್ಷನ್ ಮಾಡಿದ್ದಾರೆ. ಸೊ ಅದು ಒಂದಿಷ್ಟು ಜನಕ್ಕೆ ಟೆನ್ಷನ್ ಆಗಿಬಿಟ್ಟಿರುತ್ತೆ. ಸೊ ಯಾರು ಕೂಡ ಭಯ ಪಡಬೇಡಿ, ಏನೂ ಆಗಲ್ಲ. ಇದು ಒಂದು ರೀತಿ ಜಸ್ಟ್ ಸಮೀಕ್ಷೆ ನಡೆಸುವಂಥದ್ದು. ಅಂದರೆ ಯಾರ ಮನೆಯಲ್ಲಿ ಇಲ್ಲಿ ಇವಾಗ ಶೈಕ್ಷಣಿಕವಾಗಿ ಮತ್ತು ಸಾಮಾಜಿಕವಾಗಿ ಯಾರೆಲ್ಲ ಚೆನ್ನಾಗಿದ್ದಾರೆ, ಯಾರ ಮನೆಯಲ್ಲಿ ಎಷ್ಟು ಎಜುಕೇಷನ್ ಆಗಿದೆ, ಇವಾಗ ಯಾರ ಮನೆಯಲ್ಲಿ ಎಷ್ಟು ಜನ ಅಂಗವಿಕಲರಿದ್ದಾರೆ, ಸೊ ಯಾರ ಮನೆಯಲ್ಲಿ ಯಾವ ರೀತಿಯಾಗಿದೆ ಫೆಸಿಲಿಟೀಸು, ಇನ್ನು ನೆಕ್ಸ್ಟು ಸರ್ಕಾರದಲ್ಲಿ ಏನಾದರೂ ಯೋಜನೆಗಳನ್ನ ತಂದರೆ ಯಾವ ರೀತಿಯಾಗಿ ತರಬೇಕು, ಯಾವ ರೀತಿಯಾಗಿ ಸರ್ಕಾರನ ಡೆವಲಪ್ ಮಾಡಬೇಕು, ಸೊ ಈ ರೀತಿ ಎಲ್ಲ ನಡೆಸೋದಕ್ಕೆ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬಿಟ್ಟು ಸರ್ಕಾರ ಈ ರೀತಿ ಸಮೀಕ್ಷೆನ ನಡೆಸ್ತಾ ಇರುವಂಥದ್ದು. ಇವಾಗ ಒಂದು ಮನೆಯಲ್ಲಿ ಸರ್ವೆಗೆ ಬಂದರು ಅಂತಂದರೆ ಒಂದಿಷ್ಟು ದಾಖಲೆಗಳನ್ನು ಕೂಡ ಕೇಳೇ ಕೇಳ್ತಾರೆ. 22ನೇ ತಾರೀಕಿಂದ ಎಲ್ಲರ ಮನೆಗೂ ಕೂಡ ಸರ್ವೆಗೆ ಬಂದೇ ಬರ್ತಾರೆ. ಎಲ್ಲರೂ ಕೂಡ ಈ ದಾಖಲೆಗಳನ್ನ ಕಡ್ಡಾಯವಾಗಿ ರೆಡಿ ಮಾಡಿ ಇಟ್ಕೊಳ್ಳಿ, ಓಕೆನಾ? ಏನೇನು ದಾಖಲೆಗಳು ಕೇಳ್ತಾರೆ, ಇವಾಗ ಪ್ರತಿಯೊಬ್ಬರು ಮನೆಗೂ ಕೂಡ ಬಂದು ಸಮೀಕ್ಷೆನ ನಡೆಸ್ತಾರೆ. ಬಂದಾಗ ನೀವು ಇಷ್ಟು ದಾಖಲೆಗಳನ್ನ ಕೂಡ ಅವರಿಗೆ ತೋರಿಸ್ಬೇಕಾಗುತ್ತೆ. ಸೊ ಫಸ್ಟ್ ಒನ್ ಬಂದು ನಿಮ್ಮ ಮನೆಯಲ್ಲಿ ಎಷ್ಟು ಜನ ಇರ್ತೀರ ಎಲ್ರದ್ದು ಕೂಡ ಆಧಾರ್ ಕಾರ್ಡ್ಗಳನ್ನ ತೋರಿಸ್ಬೇಕಾಗುತ್ತೆ. ಹಾಗೆಯೇ ಆಧಾರ್ ಕಾರ್ಡ್ಗೆ ಎಲ್ರದ್ದು ಕೂಡ ಕಡ್ಡಾಯವಾಗಿ ಮೊಬೈಲ್ ನಂಬರ್ ಲಿಂಕ್ ಆಗಿರಬೇಕಾಗಿರುತ್ತೆ. ಸೊ ಆಧಾರ್ ಕಾರ್ಡು ಇಷ್ಟು ಎಲ್ರದ್ದು ತೋರಿಸ್ಬೇಕಾಗುತ್ತೆ. ನೆಕ್ಸ್ಟ್ ಬಂದು ರೇಷನ್ ಕಾರ್ಡನ್ನು ಕೂಡ ನೀವು ತೋರಿಸ್ಬೇಕಾಗುತ್ತೆ ಕಡ್ಡಾಯವಾಗಿ. ನಿಮ್ಮ ಮನೆಯಲ್ಲಿ ರೇಷನ್ ಕಾರ್ಡ್ ಇದ್ದರೆ ಅದನ್ನು ಕೂಡ ತೋರಿಸ್ಬೇಕಾಗುತ್ತೆ. ಇನ್ನು ನೆಕ್ಸ್ಟ್ ಬಂದು ನಿಮ್ಮ ಮನೆಯಲ್ಲಿ ಏನಾದರೂ ಯಾರಾದರೂ ಹ್ಯಾಂಡಿಕ್ಯಾಪ್ಟ್ ಇದ್ದಾರೆ ಅಂತಂದರೆ ಅವ್ರದ್ದು UDI card ಅಂತ ಹೇಳ್ಬಿಟ್ಟು ಸರ್ಕಾರದಿಂದ ಕೊಟ್ಟಿರ್ತಾರಲ್ವಾ, ಸೊ ಆ ಒಂದು UID ಕಾರ್ಡನ್ನು ಕೂಡ ನೀವು ತೋರಿಸ್ಬೇಕಾಗುತ್ತೆ. ನೆಕ್ಸ್ಟು ವೋಟ್ರ್ IDನೂ ಕೂಡ ಕಡ್ಡಾಯವಾಗಿ ತೋರಿಸ್ಬೇಕಾಗುತ್ತೆ. ಇಲ್ಲಿ ಒಂದು ಕ್ಷಣ ಅನಿಸುತ್ತೆ ಜನಗಳಿಗೆ, ಇವರು ಯಾರು ರೇಷನ್ ಕಾರ್ಡ್ನಗಳನ್ನ ಇಟ್ಕೊಂಡಿದ್ದಾರೆ, ಚೆನ್ನಾಗಿದ್ರು ಕೂಡ ಇವಾಗ ಸ್ವಂತ ಮನೆ ಇರುತ್ತೆ, ತುಂಬ ಚೆನ್ನಾಗಿರ್ತಾರೆ, ಬಟ್ ಆದರೂ ಕೂಡ ರೇಷನ್ ಕಾರ್ಡ್ಗಳನ್ನ ಇಟ್ಕೊಂಡಿರ್ತಾರೆ. ಇವಾಗ ಅದ್ರಲ್ಲಿ ಬೇರೆ ಕ್ಯಾನ್ಸಲ್ ಮಾಡ್ತಾ ಇದ್ದಾರಲ್ವ, ಇವಾಗ ಆಲ್ರೆಡಿ ಒಂದು ಲಿಸ್ಟನ್ನು ಬಿಟ್ಟಿದ್ದಾರೆ. ಆಲ್ಮೋಸ್ಟ್ ಅದ್ರಲ್ಲಿ ಒಂದು 2 ಲಕ್ಷದವರೆಗೂ ಕೂಡ ರೇಷನ್ ಕಾರ್ಡ್ಗಳು ಕ್ಯಾನ್ಸಲ್ ಆಗಿದೆ. ಇನ್ನು ಕ್ಯಾನ್ಸಲೇಷನ್ ನಡೀತಾನೆ ಇದೆ. ಸೊ ಏನಾದರೂ ಕ್ಯಾನ್ಸಲೇಷನಿಗೆ ಪರ್ಪಸ್ಸಿಗೋಸ್ಕರ ಈ ರೀತಿಯಾಗಿ ಜನಗಳಿಗೆ ಈ ಸುಳ್ಳು ಹೇಳಿ ಏನಾದರೂ ಮಾಡ್ತಾ ಇದ್ದಾರಾ ಅಂತ ಅನಿಸುತ್ತೆ. ಬಟ್ ನೋಡೋಣ, ವೆಯ್ಟ್ ಮಾಡಿ ನೋಡೋಣ. ತಿಳಿದು ಬಂದ ಮಾಹಿತಿ ಪ್ರಕಾರ ಸಾಮಾಜಿಕವಾಗಿ ಶೈಕ್ಷಣಿಕವಾಗಿ ಹಿಂದುಳಿದಂಥ ವರ್ಗಗಳನ್ನ ಕಂಡುಹಿಡಿತಾ ಇದ್ದಾರೆ ಅಷ್ಟೇ. ಇವಾಗ ಹೇಳ್ದಂಗೆ ಫಾರ್ ಎಕ್ಸಾಂಪಲ್ ಯಾರ ಮನೆಯಲ್ಲಿ ಇವಾಗ ಕೆಲ ಜಾಬಲ್ಲಿದ್ದಾರಾ, ಎಷ್ಟು ಜನ ಓದಿದ್ದಾರೆ, ಎಷ್ಟು ಜನ ಎಜುಕೇಷನ್ ತೊಗೊಂಡಿದ್ದಾರೆ, ಮತ್ತು ಯಾರ ಮನೆಯಲ್ಲಿ ಹ್ಯಾಂಡಿಕ್ಯಾಪ್ಟ್ ಇದ್ದಾರೆ, ಯಾರ ಮನೆಯಲ್ಲಿ ಬಡತನ ರೇಖೆಗಿನ್ನ ಕೆಳಗಿದ್ದಾರೆ, ಸೊ ಈ ರೀತಿ ಎಲ್ಲ ಸಮೀಕ್ಷೆನ ಮಾಡ್ತಾರೆ. ಇವಾಗ ರೇಷನ್ ಕಾರ್ಡ್ ಇದೆ ಇಟ್ಕೊಂಡಿದ್ದಾರೆ, ತುಂಬ ಚೆನ್ನಾಗಿದ್ದಾರೆ, ರೇಷನ್ ಕಾರ್ಡ್ ಇಟ್ಕೊಂಡಿದ್ದಾರೆ ಅಂತಂದರೆ ಅವರು ಎಲಿಜಿಬಲ್ ಇರೋದಿಲ್ಲ, ಬಟ್ ಆದ್ರೂ ಕೂಡ ಇಟ್ಕೊಂಡಿರ್ತಾರೆ. ಅದು ಒಂದು ಕಡೆ ಕಂಡುಹಿಡಿಯೋಕ್ಕೂ ಹೆಲ್ಪ್ ಆಗುತ್ತೆ ಬಹುಶಃ ಇದು ಈ ರೀತಿಯಾಗಿ ಮಾಡ್ತಾ ಇರುವಂಥದ್ದು. ಸೊ ಇಲ್ಲಿ ಹಿಂದುಳಿದ ವರ್ಗಗಳಿಂದ ನಡೀತಾ ಇರುವಂಥ ಸಮೀಕ್ಷೆ ಅಷ್ಟೇ, ಇದರಲ್ಲಿ ಏನೂ ತೊಂದರೆ ಆಗುವಂಥದ್ದು ಏನಿಲ್ಲ ಅನ್ಸಿದ ಮಟ್ಟಿಗೆ. ಬಟ್ ಆದರೆ ಸರ್ಕಾರ ಹೇಳ್ತಾ ಇರುವಂಥದ್ದು ಮುಂದೆ ಏನಾದರೂ ಯೋಜನೆಗಳು ತರೋದಕ್ಕೋಗಲಿ, ಮುಂದೆ ಏನಾದರೂ ಚೇಂಜಸ್ ಮಾಡೋದಾಗಲಿ, ಇವಾಗ ಏನು ಗ್ಯಾರಂಟಿ ಯೋಜನೆಗಳಂತ ಕೊಡ್ತಿದ್ದಾರಲ್ವ, ಆ ರೀತಿಯಾದಂಥ ಯೋಜನೆಗಳು ಕೊಡೋದಕ್ಕಾಗಲಿ, ಏನೇ ನಮ್ಮ ರಾಜ್ಯನ ಮುಂದೆ ತರೋದಕ್ಕಾಗಲಿ, ಏನಕ್ಕೆ ಆದ್ರೂ ಕೂಡ ಈ ಒಂದು ಸಮೀಕ್ಷೆ ಹೆಲ್ಪ್ ಆಗುತ್ತೆ. ಸೊ ಹಾಗಾಗಿ ಈ ಸಮೀಕ್ಷೆ ಮಾಡ್ತಿದ್ದೀವಿ ಅಂತ ಹೇಳ್ಬಿಟ್ಟು ತಿಳಿಸಿರುವಂಥದ್ದು. ಇವಾಗ ಕ್ಯಾಸ್ಟು ಕೂಡ ಕೇಳ್ತಾ ಇದ್ದಾರೆ ಅಂದ್ಕೊತೀನಿ. ಕ್ಯಾಸ್ಟು ಕೂಡ ಯಾವ್ಯಾವ ಕ್ಯಾಸ್ಟಲ್ಲಿ ಎಷ್ಟೆಷ್ಟು ಜನ ಇದ್ದಾರೆ, ಸೊ ಎಲ್ಲ ಅದನ್ನು ಎಲ್ಲ ಕೂಡ ತಿಳ್ಕೊತಾರೆ. ತಿಳ್ಕೊಂಡು ಅದರಿಂದ ಏನಾದರೂ ಸರ್ಕಾರಕ್ಕೆ ಹೆಲ್ಪ್ ಆಗ್ಬೋದು. ಸೊ ಬಹುಶಃ ಅದಕ್ಕೆ ಮಾಡ್ತಾ ಇದ್ದಾರೆ ಅಷ್ಟೇ. ಸೊ ಇಷ್ಟು ದಾಖಲೆಗಳನ್ನ ರೆಡಿ ಮಾಡಿ ಇಟ್ಕೊಳ್ಳಿ. 22ನೇ ತಾರೀಕಿಂದ 7ನೇ ತಾರೀಕು ಒಳಗಡೆ ಯಾವಾಗ ಬೇಕಿದ್ರೂ ಕೂಡ ಬರ್ಬೋದು. ಇವಾಗ ಸ್ಟಿಕ್ಕರ್ ಅಂಟಿಸಿರೋರು ಮನೆಗೆ ಮಾತ್ರನೇ ಬರ್ತಾರೆ ಅಂತೇನಿಲ್ಲ, ಎಲ್ಲರೂ ಮನೆಗೂ ಕೂಡ ಬರ್ತಾರೆ. ಸೊ ಇವಾಗ ಸ್ಟಿಕ್ಕರ್ ಅಂಟಿಸೋರು ಕೂಡ ಎಲ್ಲರೂ ಮನೆಗೂ ಕೂಡ ಅಂಟಿಸ್ಕೊಂಡು ಹೋಗಿಲ್ಲ. ಹೇಳ್ದಂಗೆ ಕೆಲವೊಂದೊಂದು ಮನೆಗೆ ಅಂಟಿಸಿದ್ದಾರೆ, ಕೆಲವೊಂದು ಮನೆಗೆ ಬಿಟ್ಟಿದ್ದಾರೆ. ಸೊ ಅವರು ಕಂಫರ್ಟ್ ಝೋನ್ನ ನೋಡ್ಕೊಂಡು ಅವ್ರು ಅಂಟಿಸ್ಕೊಂಡು ಹೋಗಿರ್ತಾರೆ ಅಷ್ಟೇ. ಬಟ್ ಆದರೆ ಎಲ್ಲರೂ ಮನೆಗೂ ಕೂಡ ಬಂದೇ ಬರ್ತಾರೆ ಸಮೀಕ್ಷೆಗೆ. ಯಾರು ಕೂಡ ಇದರಿಂದ ಭಯ ಪಡಬೇಡಿ, ನಮ್ಮ ರೇಷನ್ ಕಾರ್ಡ್ ಕ್ಯಾನ್ಸಲ್ ಆಗುತ್ತಾ ಅಥವಾ ಏನಾದರೂ ತೊಂದರೆ ಆಗುತ್ತಾ, ಇವಾಗ ಅದರಲ್ಲಿ ಕಾರ್ಡ್ ಕ್ಯಾನ್ಸಲ್ ಆಗ್ತಾ ಇರೋದಕ್ಕೆ ದಂಡ ಬೇರೆ ವಸೂಲಿ ಮಾಡ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಓ, ನಾವು ಬೇರೆ ರೇಷನ್ ಕಾರ್ಡ್ಗಳನ್ನ ಇಟ್ಕೊಂಡಿದ್ದೀವಿ, ನಾವು ಎಲಿಜಿಬಲ್ ಇಲ್ಲ ಆದರೂ ಇಟ್ಕೊಂಡಿದ್ದೀವಿ, ನಮಗೇನಾದರೂ ಅಷ್ಟು ದಂಡ ಹಾಕ್ತಾರೆ ಇಷ್ಟು ದಂಡ ಹಾಕ್ತಾರಾ ಅಂತ ಎಲ್ಲ ಎದ್ರುಕೊಂಡಿರ್ತಾರೆ. ಯಾರೂ ಭಯ ಪಡೋದಕ್ಕೆ ಹೋಗಬೇಡಿ, ಅಂಥದ್ದೇನು ದೊಡ್ಡದು ಅಂಥದ್ದು ಏನೂ ಆಗಲ್ಲ. ಜಸ್ಟ್ ಸಮೀಕ್ಷೆನ ಮಾಡ್ಕೊಂಡು ಹೋಗ್ತಾರೆ. ಹಿಂದೆಲ್ಲ ಯಾವ ಥರ ಈಗ ಜಾತಿ ಗಣತಿ ಎಲ್ಲ ಯಾವ ರೀತಿ ಮಾಡ್ತಾರೆ ನೋಡಿ, ಆ ರೀತಿಯಾಗಿ ಇದು ಒಂದು ಸಮೀಕ್ಷೆ ಅಷ್ಟೇ. I hope ಕ್ಲಿಯರಾಗಿ ಎಲ್ರಿಗೂ ಕೂಡ ಗೊತ್ತಾಯಿತು ಅಂದ್ಕೊತೀನಿ. ಇದ್ರ ಬಗ್ಗೆ ಏನೇ ಡೌಟ್ಸ್ ಇದ್ರೂ ಕೂಡ ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ವೀಡಿಯೋನ ನೋಡಿದಿರಾ ಎಲ್ರಿಗೂ ಕೂಡ ತುಂಬಾ ಧನ್ಯವಾದಗಳು. ಮತ್ತೆ ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. Thank you for watching.